ಕರ್ನಾಟಕ ರಕ್ಷಣಾ ವೇದಿಕೆ ರಾಯಭಾಗ ಮತ್ತು ರಾಯಭಾಗ ಪಟ್ಟಣದ ಮೆಕ್ಯಾನಿಕಲ್ ಅಸೋಸಿಯೇಷನ್ ಇವುಗಳ ಕಾರ್ಯನಿರ್ವಾಹಕ ಅಭಿಯಂತರರು, ಕಾರ್ಯ ಮತ್ತು ಪಾಲನೆ ವಿಭಾಗ, ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ರಾಯಭಾಗ್ ಇವರಿಗೆ ಹಲವಾರು ಬೇಡಿಕೆಗಳ ಮನವಿಯನ್ನ ಸಲ್ಲಿಸಿದರು. ರಾಯಭಾಗದ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ವಿದ್ಯುತ್ ಸಮಸ್ಯೆಯಾದಲ್ಲಿ ರಾಯಭಾಗದ ಪಟ್ಟಣದಲ್ಲಿರುವ ವಿದ್ಯುತ್ತನ್ನ ಬಂದ್ ಮಾಡಿಕೊಂಡು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಅಂತ ಹೇಳಿಕೊಂಡು ದಿನಕ್ಕೆ ಸುಮಾರು ಐದರಿಂದ ಆರು ಬಾರಿ ಒಂದು ಗಂಟೆ ಅರ್ಧ ಗಂಟೆ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಲಾಗಿರುವುದರಿಂದ ರಾಯಭಾಗ ಪಟ್ಟಣದಲ್ಲಿ ಉಂಟಾಗುತ್ತಿರುವ ತೊಂದರೆಯನ್ನ ಪರಿಹರಿಸಿ ವಿದ್ಯುತ್ ಅವಲಂಬನೆಯ ಉದ್ಯೋಗಿಗಳಿಗೆ ಅವಕಾಶ ಕಲ್ಪಿಸಿಕೊಡಿ ಹಾಗೂ ಬೇಗನೆ ರಾಯಭಾಗ ಪಟ್ಟಣಕ್ಕೆ ಅಂಡರ್ ಗ್ರೌಂಡ್ ವಿದ್ಯುತ್ ವ್ಯವಸ್ಥೆ ಮಾಡಿ ರಾಯಭಾಗ ಪಟ್ಟಣದ ಜನತೆಗೆ ಅನುಕೂಲ ಮಾಡಿಕೊಡಬೇಕೆಂದು ರಾಯಭಾಗ್ ಕರ್ವೆ ಅಧ್ಯಕ್ಷರಾದ ಅಶೋಕ್ ಅಂಗಡಿ ಮಾತನಾಡಿ ತಿಳಿ ಹೇಳಿದರು.
ರಾಯಬಾಗ್ ಪಟ್ಟಣದ ಎಲ್ಲ ವಾಣಿಜ್ಯ ಉದ್ಯಮಗಳು, ಮೆಕ್ಯಾನಿಕಲ್ ಅಸೋಸಿಯೇಷನ್ನು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ಇವತ್ತು ಒಂದು ರಾಯಬಾಗದ ಎಸ್ಕಾಮ್ಗೆ ಇವತ್ತೊಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಈ ಮನವಿ ಪತ್ರ ಸಲ್ಲಿಸುವ ಉದ್ದೇಶ ಏನಂತಂದ್ರೆ, ರಾಯಬಾಗ್ ಪಟ್ಟಣದಲ್ಲಿ ದಿನನಿತ್ಯ ಸುಮಾರು ಎರಡರಿಂದ ಮೂರು ನಾಲ್ಕು ತಾಸು ಪಟ್ಟಣದ ಲೈಟನ್ನು ತೆಗಿತಾ ಇದ್ದಾರೆ. ಆ ಕರೆಂಟ್ ತೆಗೆಯೋದ್ರಿಂದ ರಾಯಬಾಗದಲ್ಲಿ ಉದ್ಯಮದಾರರು ಹಾಗೂ ವಾಣಿಜ್ಯ ಮಳಿಗೆಗಳು ಹಾಗೂ ಗ್ಯಾರೇಜಲ್ಲಿ ಕೆಲಸ ಮಾಡುವಂಥ ಮೆಕ್ಯಾನಿಕಲ್ ಅವರಿಗೆ ಭಾಳ ತೊಂದರೆ ಆಗಿದೆ. ಆದ ಕಾರಣದಿಂದ ಇವತ್ತು ಸುಮಾರು ರಾಯಬಾಗ್ ಪಟ್ಟಣದಲ್ಲಿ ಹಲವಾರು ಬೇಡಿಕೆಗಳನ್ನು ಇಟ್ಟುಕೊಂಡು ಇವತ್ತೊಂದು ಟೈಮಿಂಗ್ ಅವರು ಹೇಳಿದ್ದಾರೆ, ನಮಗೊಂದು ಸ್ವಲ್ಪ ದಿವಸ ಕೊಡತ್ತೆ ಹೇಳಿದ್ದಾರೆ. ಅದೇ ಥರನಾಗಿ ಒಂದು ಟೈಮಿಂಗ್ ಅಂತ ನಿಗದಿತ ನಮಗೆ ಕೊಟ್ಟಿಲ್ಲ. ಇವತ್ತು ನಾವು ಮನವಿಯನ್ನು ಮಾಡಿದ್ದೇವೆ. ಆ ಮನವಿಗೆ ಸ್ಪಂದಿಸಲಿಲ್ಲ ಅಂದ್ರೆ ನಾವು ಸುಮಾರು ಎರಡು ದಿವಸ ಮೂರು ತಿಂಗಳ ಒಳಗಾಗೇನೆ ಮತ್ತೆ ನಾವು ಇವತ್ತು ಆ ಕಾರ್ಯಕ್ರಮಕ್ಕೆ ನಾವು ಬರ್ತಾ ಅಂತ ಹೇಳ್ತೇನೆ.
ಜೊತೆಗೆ ರಾಯಭಾಗ ತಾಲೂಕಿನಲ್ಲಿರುವ ವಾಣಿಜ್ಯ ಮಳಿಗೆಗಳ ವಿದ್ಯುತ್ ಸಂಪರ್ಕದ ಕನಿಷ್ಠ ದರ ಮೊದಲು ನೂರು ರೂಪಾಯಿ ಇತ್ತು, ಈಗ ಇನ್ನೂರ ನಲವತ್ತು ರೂಪಾಯಿ ಮಾಡಲಾಗಿದೆ. ಕಾರಣ ಸದರಿ ದರವನ್ನ ಕಡಿಮೆ ಮಾಡಿ ವಾಣಿಜ್ಯ ಉದ್ಯೋಗದಾರರಿಗೆ ಅನುಕೂಲ ಮಾಡಿಕೊಡಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಶೋಕ ಅಂಗಡಿ, ರಾಜೀವ್ ನಾಗಣ್ಣವರ, ರಾಜು ಗಡ್ಡೆ, ನಾರಾಯಣ್ ಮೇತ್ರಿ, ಆನಂದ ಹುದ್ದಾರ, ಉಮೇಶ ಮಸಾಲಜಿ, ರಮೇಶ್ ಜಾಧವ್, ರಾಜು ಕುಲಗೋಡಿ, ಮಹೇಶ್ ಕೊರವಿ, ರಾಜು ಹೊಸಟ್ಟೆ, ರಾಜು ಹಳ್ಳೂರೆ, ಕರ್ವೆ ಹಾಗೂ ಮೆಕ್ಯಾನಿಕಲ್ ಅಸೋಸಿಯೇಷನ್ ಪದಾಧಿಕಾರಿಗಳು ಇದ್ದರು. Ramesh Kamble, nine live news, Chikkodi.